ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat. ಇದು ಬೆಂಗಳೂರು ಏನು ವಾಸಿಗಳಿಗೆ ಸೀಮಿತವಾಗಿರುವಂತಹ 1 BHK flat. ಸಾಕಷ್ಟು ಬೆಂಗಳೂರಿನಲ್ಲಿ ಇಲ್ಲಿ ಆಲೆ ಫ್ಲ್ಯಾಟ್ಗಳೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಸುಮಾರು ಫೈನಲ್ ಹಂತದಲ್ಲಿ ಇದ್ದಾವೆ. ಕೆಲವು ರಿಜಿಸ್ಟ್ರೇಷನ್ಗಳು ಸಹ ಕರೆದಿದ್ದಾರೆ. ಇನ್ನು ಕೆಲವು ಕೆಲಸಗಳು ಹಂಗೆ ಸ್ಟಾಪ್ ಆಗಿದ್ದಾವೆ. ಅದರಲ್ಲಿ ಒಂದು ಹಂತ ಆದಂತಹ ಜಾಗ ಅದು ಕೆಂಚನಾಪುರ. ಫ್ರೆಂಡಲ್ಲಿ ಕೆಂಚನಾಪುರದಲ್ಲಿ ನಾನು ವಿಸಿಟ್ ಮಾಡಿದ್ದೆ. ಬಟ್ ನಾನು ಹೋದ ಒಂದು 4 ಡೇಸ್ 5 ಡೇಸ್ ಆಗಿತ್ತು. ಬಟ್ ಅಲ್ಲಿ ಏನೂ ಯಾವುದೇ ಥರದ್ದು ಇನ್ನೂ ಕೆಲಸ ನಡೀತಾ ಇಲ್ಲ. ಅಲ್ಲಿ ಕೆಲಸ ಕಂಪ್ಲೀಟ್ ಆಗಿಲ್ಲ. ಸದ್ಯದಲ್ಲೇ ಅಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇನ್ನು ಯಾವಾಗ ಸರ್ಕಾರ ಶುರು ಮಾಡುತ್ತೆ ಅಂತ ಗೊತ್ತಿಲ್ಲ. ಮೊನ್ನೆ ರೀಸೆಂಟಾಗಿ ಎಲ್ಲ ಮೀಟಿಂಗ್ ಸಭೆಯಲ್ಲಿ ಮೀಟಿಂಗ್ ಆಗಿದೆ. ಏನು ಕೃಷ್ಣದಲ್ಲಿ ನಡೆದಂಥ ಸಭೆಯಲ್ಲಿ ಕೆಲಸ ಕಾಮಗಾರಿಕೆ ಮಾಡಿ ಬೇಗ ಎಲ್ಲರಿಗೂ 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK ಫ್ಲ್ಯಾಟ್ಗಳು ಕೊಡಬೇಕು ಅಂತ ತೀರ್ಮಾನ ಆಗಿದೆ. ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಮತ್ತು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಇವರೆಲ್ಲ ಸಭೆ ನಡೆಸಿ ಅಲ್ಲಿ ಕೆಲಸ ಶುರು ಮಾಡಿ ಅವರಿಗೆ ಬೇಗ ಆದಷ್ಟು ಬೇಗ ನಾವು ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ನಾನು ಇಲ್ಲಿ ಕೆಂಚನಪುರಕ್ಕೆ ಹೋದಾಗ ರೀಸೆಂಟಾಗಿ ಏನೋ ಇದು ಸದ್ಯದಲ್ಲಿ ಅಲ್ಲಿ ಕೆಲಸ ನಡೀತಾ ಇಲ್ಲ. ಈ ಕೆಂಚನಾಪುರದ್ದು ಸರ್ಕಾರ ಶುರು ಮಾಡ್ತೀವಿ ಅಂತ ತಿಳಿಸಿದೆ. ಅಲ್ಲಿ ಫಲಾನುಭವಿಗಳು ಸಿಕ್ಕಿದ್ರು, ಅವರು ಒಂದು ಸ್ವಲ್ಪ ಮಾತನಾಡಿದ್ದಾರೆ. ಅದನ್ನು ಸರಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ ಅವರು. ಆದಷ್ಟು ನಮಗೆ ಕೆಲಸ ಬೇಗ ಮುಗಿಸ್ಕೊಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಅವರು ಸಹ ಅಂತಲೇ ತಿಳಿಸ್ಬೋದು. ಒಟ್ಟಿನಲ್ಲಿ ಇಲ್ಲಿ ಕೆಂಚಾಪುರ 1 BHK flat ಏನಿದೆ, ನಾನು ಇದು 2 BHK ನಾನು ತೋರಿಸ್ತಲ್ಲ, 1 BHK flat ಇದು ಅಂತಲೇ ಹೇಳ್ತೀನಿ ಫ್ರೆಂಡ್. ಇಲ್ಲಿ ಸದ್ಯದಲ್ಲೇ ಕೆಂಚಾಪುರದ್ದು ಏನು ಎಲ್ಲ ಸಣ್ಣ ಪುಟ್ಟ ನಡೀತಾ ಇರ್ಬೋದು. ಬಟ್ ಇಲ್ಲಿ ಕೆಲಸ ಅಷ್ಟು ಕೆಲಸ ಏನು ಇಲ್ಲಿ ನಡೀತಾ ಇಲ್ಲ. 1 BHK flat ಅವರು ಏನು ಮಾತಾಡಿದ್ದಾರೆ ನೋಡೋಣ, ಬನ್ನಿ ಕೇಳೋಣ. ನಿಮಗೆ ಅವರು ಸ್ಕ್ರೀನಲ್ಲಿ ಸಿಂಪಲಾಗಿ ತೋರಿಸ್ತಾ ಇರ್ತೀನಿ ಅವ್ರು ಮಾತನಾಡಿರೋದು, ನೀವು ಕೇಳ್ಕೊಳ್ಳಿ.
ಕನ್ಸ್ಟ್ರಕ್ಷನ್ ಮಾಡೋರು ಕೂಡ ಒಬ್ಬರು ಲೇಬರ್ಸ್ಗಳು ಇಲ್ಲ, ಯಾರೂ ಇಲ್ಲ. ಇನ್ನು ಬೇಸ್ಮೆಂಟ್ ಕೂಡ ಆಗ್ದಿಲ್ಲ, ಯಾವುದು ಕೂಡ ಕಾಮಗಾರಿ ನಡೀತಾ ಇಲ್ಲ. ಏನು ಮಾಡಬೇಕು ಅಂತ ಕೂಡ ಅರ್ಥ ಆಗ್ತಾಯಿಲ್ಲ ನಮಗೆ. ಈಗ ದಯವಿಟ್ಟು ನೀವು ಸರ್ಕಾರದವರು ಈಗ ಏನು ನೀವು ಇದು 1 ಲಕ್ಷ ರೂಪಾಯಿ ನಾವು ಕಟ್ಟಿದ್ದೀವಿ ಫಲಾನುಭವಿಗಳು, ಅತಿ ಶೀಘ್ರದಲ್ಲೇ ಒಂದು ಮನೆಯೂ ಬೇಗ ಈ ಕಾಮಗಾರಿ ಚುರುಕುಗೊಳಿಸಿ ಅತಿ ಶೀಘ್ರದಲ್ಲೇ ಮನೆ ಹಸ್ತಾಂತರ ಮಾಡಿಕೊಡಿ ಅಂತ ನಮ್ಮ 1 ಲಕ್ಷ ಬಹುಮಾಡಿ ಪರವಾಗಿ ಕೆಂಚನಪುರದ ಈ ಏನು ಕೆಲಸ ನಡೀತಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲೇ ಕಂಪ್ಲೀಟ್ ಆಗೋಗಿದೆ.
ಸರ್ಕಾರ ಮಾಡಿ
ಕಂಪ್ಲೀಟ್ ಆಗಿರೋ ಮನೆಗಳು ಹಸ್ತಾಂತರ ಮಾಡ್ತಾಯಿಲ್ಲ. ಈ ಥರ ಸಮಸ್ಯೆ ಇದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ ಅಂತ ಸರ್ಕಾರದ ಬಗ್ಗೆ ಸಿದ್ದರಾಮಯ್ಯ ದಯವಿಟ್ಟು ಮನವಿ ಮಾಡ್ತಾಯಿದ್ದೀವಿ.
ಇಲ್ಲಿ ಸಾಕಷ್ಟು ವಿಷಯ ಹೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಮನೆಗಳನ್ನ ಕಂಪ್ಲೀಟ್ ಮಾಡಿಕೊಡಿ ಅಂತ ನಾವು ಬೇಡಿಕೆ ಕೊಡ್ತಾಯಿದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಅವ್ರು ಮಾತನಾಡಿದ್ದು ನೀವು ಕೇಳಿಸ್ಕೊಂಡಿದ್ದೀರ. ಏನು ವಿಷಯ ಅಂತ ಹೇಳಿದ್ದಾರೆ ಅಂತ, ಸರ್ಕಾರಕ್ಕೆ ಇನ್ನೂ ಕೆಲಸ ಶುರು ಆಗಿಲ್ಲ. ನೀವು ದಯವಿಟ್ಟು ಸರ್ಕಾರದವರು ನಮಗೆ ಆದಷ್ಟು ಕೆಲಸ ಮಾಡಿ ನಮಗೆ ಹ್ಯಾಂಡ್ ಓವರ್ ಕೊಡಿ ಅಂತೇಳಿ ಅವರು ರಿಕ್ವೆಸ್ಟ್ ಅಲ್ಲಿ ಕೇಳ್ತಾ ಇದ್ದಾರೆ ಅಂತಲೇ ತಿಳಿಸ್ತೀನಿ. ನಾನು ವಿಡಿಯೋ ಮಾಡೋಕ್ಕೆ ಹೋದಾಗ ಅವ್ರು ಸಿಕ್ಕಿರೋವಂಥದ್ದು. ಬಟ್ ನಾನು ಈಗ ನಿಮಗೆ ವಿಡಿಯೋ ಇಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನೀವು ಸಹ ಎಲ್ಲರ ವಿಸಿಟ್ ನಮಗೆ ಸಿಕ್ಕಿದಾಗ ಖಂಡಿತವಾಗಿ ಮಾತಾಡೋಣಂಗೆ ನೀವು ಮಾತಾಡ್ಬೋದು. ಸರ್ಕಾರಕ್ಕೆ ಏನಾದ್ರು ರಿಕ್ವೆಸ್ಟ್ ಮಾಡೋಂಗಿದ್ರೆ ನೀವು ಖಂಡಿತವಾಗಿ ಮಾತಾಡ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಆದಷ್ಟು ಎಲ್ಲರೂ ಸರ್ಕಾರ ರೇಟ್ ಕಮ್ಮಿ ಮಾಡಿ ಅಂತಲೂ ಸಹ ವಿಷಯ ಚರ್ಚೆಗಳು ನಡೀತಾ ಇದೆ. ಆದರೆ ಎಲ್ಲ ಕಾಂಕ್ರೀಟ್ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.